ನಮಸ್ತೆ ಎಲ್ಲರಿಗೂ, ನಿಮ್ಮೆಲ್ಲರನ್ನು ಸುಸಿಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತೊಂದು ಅದ್ಭುತ ದಿನ, ಅದು ಶ್ರೀರಾಮನ ಆರಾಧನೆಗೆ ನಾನು ನೈವೇದ್ಯವನ್ನು ಸುಲಭವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗ್ ಮಾಡೋದು ನೋಡೋಣ. ನಾನಿವತ್ತು ನೈಲಾನ್ ಸಬ್ಬಕ್ಕಿಯಿಂದ ಪೂಜೆಗಾಗಿ ನಾನೊಂದು ನೈವೇದ್ಯ ಮಾಡ್ಕೊತಾ ಇದ್ದೀನಿ. ಎಲ್ಲರ ಮನೆಯಲ್ಲಿ ಶ್ರೀರಾಮನವಮಿಯನ್ನು ಆರಾಧಿಸಿ ಪ್ರತಿಷ್ಠಾಪನೆ ಮಾಡುವಂತಹ ಕಾರ್ಯಕ್ರಮವನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಬೆಳಗಿನ ದಿನನೇ ಒಂದು ಸ್ವೀಟಿಂದ ಸ್ಟಾರ್ಟ್ ಆಗಲಿ, ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳ್ತಾ ಈ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ರುಚಿಗೆ ತಕ್ಕಷ್ಟು ತುಪ್ಪ ತಗೊಂಡಿದ್ದೀನಿ, ಅಂದರೆ ಒಂದು 4 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೀನಿ. ಕಲರ್ ಬೇಕಿದ್ರೆ ನಾನು ಆರೆಂಜ್ ಕಲರನ್ನು ತಗೊಂಡಿದ್ದೀನಿ, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ಪಚ್ಚ ಕರ್ಪೂರವನ್ನು ತಗೊಂಡಿದ್ದೀನಿ ನಾನು. ಇದು ಅಡುಗೆಗೆ ಬಳಸುವಂತಹ ಕರ್ಪೂರ, ಎಲ್ಲ ಅಂಗಡಿಯಲ್ಲೂ ನಿಮಗೆ ಸಿಗುತ್ತೆ. ನೈಲಾನ್ ಸಬ್ಬಕ್ಕಿಯನ್ನು 1 ಕಪ್ ತಗೊಂಡಿದ್ದೀನಿ ನಾನು ಸ್ವೀಟ್ ಮಾಡೋದಕ್ಕೆ, ನೋಡ್ಬೋದು ನೀವು. ನಾನಿಲ್ಲಿ ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಎಷ್ಟು ಬೇಕಷ್ಟು. ನಾನು 1 ಕಪ್ ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಸಕ್ಕರೆ ಪೌಡ್ರ್ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕೇಸರಿ ದಾಳನ್ನು ತೊಗೊಂಡಿದ್ದೀನಿ, ಒಂದೆರಡು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಬೇಕಿದ್ರೆ ಏಲಕ್ಕಿ ಪೌಡ್ರ್ ಆದರೂ ನೀವು ಯೂಸ್ ಮಾಡ್ಕೋಬೋದು. ಇಷ್ಟೇ ಪದಾರ್ಥ ಹೇಗೆ ಮಾಡೋದು ಅಂತ ನೋಡೋಣ. ಮಿಕ್ಸಿಂಗ್ ಬೌಲ್ ತಗೊಂಡು ನೈಲಾನ್ ಸಬ್ಬಕ್ಕಿಯನ್ನು ಚೆನ್ನಾಗಿ ಒಂದು ಬಾರಿ ತೊಳೆದು ಆಮೇಲೆ ಇದನ್ನು ಬೇಯಕ್ಕಿಡೋಣ. ನಿಮಗೆ ಗೊತ್ತಾಗುತ್ತೆ ಅದು ಬೇಯುವಾಗ ಟ್ರಾನ್ಸ್ಪರೆಂಟ್ ಆಗುತ್ತೆ, ಆವಾಗ ನೀವು ಅದನ್ನು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಕಾಗಿಲ್ಲ, ಇದು ಈ ಮಾಮೂಲಿ ದಪ್ಪ ಸಬ್ಬಕ್ಕಿ ಥರ ಏನು ಜಾಸ್ತಿ ಬೇಕಾಗೋದಿಲ್ಲ. ಒಂದು ಬಾರಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಬೇಯಕ್ಕಿಡೋಣ. ನಾನು ನೈಲಾನ್ ಸಬ್ಬಕ್ಕಿಯನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ 1 ಕಪ್ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಇದನ್ನು ಮತ್ತೆ ಸೋಸ್ಕೊಳ್ಳೋದಿದೆ, ಈ ನೀರನ್ನು ಯೂಸ್ ಮಾಡಲ್ಲ. ಚೆಂದ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಇದು ಬೇಗ ಆಗುತ್ತೆ, ಒಂದು 5ರಿಂದ 6 ನಿಮಿಷಕ್ಕೆಲ್ಲ ಇದು ಬೆಂದೋಗುತ್ತೆ. ತಡ ಹತ್ತದಂಗೆ ನೋಡ್ಕೋಬೇಕು. ಸಬ್ಬಕ್ಕಿ ಬೆಂದಿದೆ, ಇಷ್ಟಾದರೆ ಸಾಕು. ಇದನ್ನೊಂದು ಪಾತ್ರೆಗೆ ಸೋದಿಸ್ಕೊಳ್ಳೋಣ. ನೀರನ್ನೆಲ್ಲ ಬಸ್ದು ಬರೀ ಸಬ್ಬಕ್ಕಿ ಮಾತ್ರ ತಗೊಳ್ಳೋಣ ಅಂತ. ಒಂದು ಸ್ಟ್ರೈನರ್ ಇಟ್ಕೊಂಡು ಸೋಸ್ಕೊಳ್ಳೋಣ ಇದನ್ನು. ಸಾಕಾಗುತ್ತೆ ಇಷ್ಟು ಬಂದರೆ. ತುಪ್ಪದಲ್ಲಿ ಮತ್ತೆ ಫ್ರೈ ಮಾಡುವಂಥದ್ದಿದೆ. ಅದರ ಮೇಲೆ ಸ್ವಲ್ಪ ತಣ್ಣೀರನ್ನು ಹಾಕೊಳ್ಳೋಣ ಈ ಥರ. ಸಬ್ಬಕ್ಕಿ ಸ್ವೀಟಿಗೆ ತುಪ್ಪ ಹಾಕೊಳ್ತಾ ಇದ್ದೀನಿ.
ಬಿಸಿಯಾಗಿದೆ, ಗೋಡಂಬಿ ಹಾಕೊಂಡು ಹುರ್ಕೊಳ್ಳೋಣ. ಗೋಡಂಬಿ ಫ್ರೈ ಆಗಿದೆ, ದ್ರಾಕ್ಷಿ ಹಾಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕು, ತಗೊಳ್ಳೋಣ. ಗೋಡಂಬಿ ದ್ರಾಕ್ಷಿ ಹುರಿದ ತುಪ್ಪಕ್ಕೆನೆ ಸಬ್ಬಕ್ಕಿ ಹಾಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಪುಡಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಉಳಿಸ್ಕೊಳ್ತೀನಿ, ಸಿಹಿ ಕಡಿಮೆ ಇದ್ರೆ ಮಾತ್ರ ಹಾಕೊಳ್ಳೋಣ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೀರೇನು ಹಾಕೊಳ್ಳೋದು ಬೇಕಾಗಿಲ್ಲ, ತುಪ್ಪದಲ್ಲೇನೆ ಫ್ರೈ ಆಗಲಿ. ತುಪ್ಪ ಮತ್ತೆ ಸಕ್ಕರೆ ಪೌಡರ್ ಹಾಕಿದ್ದೀನಲ್ಲ, ಅದರಲ್ಲೇ ಫ್ರೈ ಆಗಲಿ. ಇದೇ ಸಂದರ್ಭದಲ್ಲಿ ಕೇಸರಿ ದಾಳು ನೀರಿಗೆ ಹಾಕಿ ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕೊಳ್ತಾ ಇದ್ದೀನಿ. ಕಲರ್ ಬೇಡ ಅಂದರೆ ಇದರಲ್ಲೇನೆ ಸಾಕಾಗುತ್ತೆ. ತುಂಬ ಕಲರ್ ಇದೆ ನೋಡಿ. ಅದರಲ್ಲಿ ಸ್ವಲ್ಪ ಪಚ್ಚೆ ಕರ್ಪೂರನ ಪುಡಿ ಮಾಡಿ ಹಾಕೊಳ್ತೀನಿ. ಇದು ತುಂಬ ಶ್ರೇಷ್ಠ, ಇದು ಅಷ್ಟು ಚೆನ್ನಾಗಿರುತ್ತೆ ಪಚ್ಚೆ ಕರ್ಪೂರ. ನೀವು ಕೇಸರಿ ಬಾತಿಗಾಗ್ಲಿ ಸ್ವಲ್ಪ ಪಾಯಸಕ್ಕೆ ಒಂದೊಂದಾಗ್ಲಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಪಚ್ಚೆ ಕರ್ಪೂರ. ಅದರ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಸಿಗುತ್ತೆ ಎಲ್ಲ ಶಾಪಲ್ಲಿ ಕೂಡ. ಅಡುಗೆಗೆ ಬಳಸುವ ಕರ್ಪೂರ ಅಂತ ಹೇಳಿದ್ರೆ ಕೊಡ್ತಾರೆ. ಚಂದ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ತುಪ್ಪದಲ್ಲಿ ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕೊಳ್ತಾ ಇದ್ದೀನಿ. ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳೋಣ. ಸೂಪರ್ ಆದ ಹಲ್ವಾಯಿ ಸ್ಟೈಲ್ನ ಸಬ್ಬಕ್ಕಿ ಕೇಸರಿ ಬಾತ್ ಅಂತಲೇ ಹೇಳ್ಬೋದು. ತುಂಬ ಸೂಪರ್ ಆಗಿರುತ್ತೆ. ನೀವು ಸಕ್ಕರೆ ಪೌಡರ್ ಬೇಕಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಷ್ಟು ಬೇಕು ನಿಮ್ಮ ಸಿಹಿಗೆ ಅನುಗುಣವಾಗಿ. ಇಷ್ಟಾದರೆ ಸಾಕು, ಸರ್ವ್ ಮಾಡ್ಕೊಳ್ಳೋಣ. ಹಲ್ವಾಯಿ ಸ್ಟೈಲ್ನಲ್ಲಿ ಶ್ರೀರಾಮನ ನೈವೇದ್ಯಕ್ಕೋಸ್ಕರ ಸಬ್ಬಕ್ಕಿ ಕೇಸರಿ ಬಾತನ್ನು ರೆಡಿ ಮಾಡಿದ್ದೀನಿ. ಸರ್ವ್ ಮಾಡ್ಕೊಳ್ಳೋಣ ಈಗ. ತುಂಬ ಸೂಪರ್ ಆಗಿರುತ್ತೆ. ನೀವು ಹಾಲು ಬೇಕಾದ್ರೆ ಹಾಕಿ ಮಾಡ್ಕೋಬಹುದು, ತುಂಬ ಸೂಪರ್ ಆಗಿರುತ್ತೆ. ನಾನಿಲ್ಲಿ ಹಾಲು ಹಾಕಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಸೂಪರ್ ಆದ ಶ್ರೀರಾಮನ ಪೂಜೆಗೆ ನೈವೇದ್ಯ ರೆಡಿಯಾಗಿದೆ ನಮ್ಮ ಮನೆಯಲ್ಲಿ. ಸಬ್ಬಕ್ಕಿ ಹಲ್ವಾಯಿ ಸ್ಟೈಲಲ್ಲಿ ನಾನು ಕೇಸರಿ ಬಾತನ್ನು ಮಾಡಿದ್ದೀನಿ. ತುಂಬ ಸೂಪರ್ ಆಗಿರುತ್ತೆ, ನೀವು ನೋಡ್ಬೋದು. ತುಂಬ ಸುಲಭವಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವೆಲ್ಲ ಹಬ್ಬಗಳಿಗೂ ಇದೇ ಥರ ನೈವೇದ್ಯಕ್ಕೆ ತುಂಬ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು.
ಫೈನಲ್ ಆಗಿ ಶ್ರೀರಾಮನ ಪೂಜೆಗೆ ನೈವೇದ್ಯ ರೆಡಿಯಾಗಿದೆ. ಅದು ನೈಲಾನ್ ಸಬ್ಬಕ್ಕಿಯಿಂದ ನಾನು ಹಲ್ವಾಯಿ ಸ್ಟೈಲಲ್ಲಿ ನಾನು ಕೇಸರಿ ಭಾತನ್ನು ಮಾಡಿದ್ದೀನಿ. ತುಂಬಾ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ. ನೀವೆಲ್ಲರೂ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಮುಂದೆ ಹೊಸ ರೆಸಿಪಿಯೊಂದಿಗೆ.